ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಬ್ರೇಕ್ಫಾಸ್ಟ್ಗೆ ಅಂತ ಅವರೆಕಾಳು ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವೆಜಿಟೇಬಲ್ ಬಾತ್ ವಿತ್ ಅವರೆಕಾಳು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನಲ್ಲಿ ನಿಮಗೆ ನೋಡಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ನನ್ನ ಈ ಒಂದು ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಹೆಚ್ಚಿನ ಲೈಕ್ಗಳು ನನಗೆ ಇನ್ನೂ ವೀಡಿಯೋಸ್ ಮಾಡಬೇಕು ಅನ್ನೋ ಒಂದು ಹುರುಪು ತಂದು ಕೊಡುತ್ತೆ. ದಯವಿಟ್ಟು ನಾನೊಂದು ಈ ವಿಡಿಯೋಗೆ ಏನಿಲ್ಲ ಅಂದರೂ ಕನಿಷ್ಠ ಕಡಿಮೆ ಅಂದರೂ ಒಂದು ಹಂಡ್ರೆಡ್ ಲೈಕ್ಸ್ ಇಷ್ಟ ಬೀಳ್ತೀನಿ, ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನೀವು ಯಾವ ರೀತಿಯಾಗಿ ಪಲಾವ್ ಮಾಡೋದು, ನನ್ನ ಸ್ಟೈಲಲ್ಲಿ ಯಾವ ರೀತಿಯಾಗಿ ಪಲಾವ್ ಮಾಡೋದು ಅಂತ ನಾನು ನೋಡಿಸ್ತಾ ಹೋಗ್ತೀನಿ, ನೋಡೋಣ. ಮೊದಲಿಗೆ ನಾನೆಲ್ಲ ಇಂಗ್ರೀಡಿಯೆಂಟ್ಸ್ ನೋಡಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಮೊದಲಿಗೆ ನಾನು ಒಂದು ದೊಡ್ಡ ಕಪ್ಪಾಗೋಷ್ಟು ಅವರೆಕಾಳು ತೊಗೊಂಡಿದ್ದೀನಿ, ತೊಳ್ಕೊಂಡಿದ್ದೀನಿ ಇದನ್ನು. ಈರುಳ್ಳಿ ಹಚ್ಕೊಂಡಿದ್ದೀನಿ, ಎರಡು ಸಣ್ಣ ಟೊಮೆಟೊ ಹಚ್ಕೊಂಡಿದ್ದೀನಿ. ನೋಡಿ, ಒಂದು ಗಡ್ಡೆಕೋಸು ಹಚ್ಕೊಂಡಿದ್ದೀನಿ, ಒಂದು ಕ್ಯಾರೆಟ್ ಹಚ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬೀನ್ಸ್ ಹಚ್ಕೊಂಡಿದ್ದೀನಿ. ಈ ರೀತಿಯಾಗಿ ಹಚ್ಕೊಂಡಿದ್ದೀನಿ. ಪಲಾವ್ಗೆ ಈ ರೀತಿಯಾಗಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಾಡೋಣ ಬನ್ನಿ. ನಾನಿಲ್ಲಿ ಇವತ್ತು ಕುಕ್ಕರ್ನಲ್ಲಿ ಮಾಡುವಂಥ ಪಲಾವ್ ನೋಡಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಒಂದು ಏನಿಲ್ಲ ಅಂದರೂ ಒಂದು ಐದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಆಪ್ಷನಲ್ಲು, ನೀವು ಬೇಕಿದ್ದರೆ ಸ್ಕಿಪ್ ಮಾಡ್ಕೋಬೋದು. ತುಪ್ಪ ಹಾಕೋದ್ರಿಂದ ಅನ್ನ ಉದುರುದ್ರಾಗ ಬರುತ್ತೆ, ಅಕ್ಕಿ ಅಂತ ಹೇಳಿ ಅನ್ನ ಉದುರುದ್ರಾಗ ಬರುತ್ತೆ ಅಂತ ತುಪ್ಪ ಹಾಕೋದು. ನೀವು ಬೇಕು ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಎಣ್ಣೆ ಕಾದಿದ್ದಾದಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಅನ್ಬೇಕು. ನೋಡಿ, ನಾನು ಪಲಾವ್ ಸಾಮಾನು ತೊಗೊಂಡಿದ್ದೀನಿ, ಎರಡು ಎಲೆ ತೊಗೊಂಡಿದ್ದೀನಿ, ಸ್ವಲ್ಪ ಸೋಂಪು ತೊಗೊಂಡಿದ್ದೀನಿ, ಸ್ಟಾರ್ ಹೂವು ತೊಗೊಂಡಿದ್ದೀನಿ, ಎರಡೇ ಎರಡು ಕಾಡು ಲವಂಗ ತೊಗೊಂಡಿದ್ದೀನಿ. ಇದನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕುವಾಗ ಉರಿ ಕಡಿಮೆ ಇರಬೇಕು. ಕರ್ಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ನೋಡಿ, ಇದಾದಮೇಲೆ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ, ಹಸಿ ವಾಸನೆ ಹೋಗಲಿ. ಸ್ವಲ್ಪ ಕೆಂಪಿಗೆ ಫ್ರೈ ಆಗಲಿ ಅದು. ಮೊದಲನೇದಾಗಿ ಬೀನ್ಸ್ ಸೇರಿಸ್ತಾ ಇದ್ದೀನಿ. ಆ ಬೀನ್ಸು ಅಷ್ಟೇ ಸ್ವಲ್ಪ ಫ್ರೈ ಆದಮೇಲೆ ಬೇರೆ ತರಕಾರಿನ ಸೇರಿಸೋಣ. ಯಾಕೆಂದರೆ ಬೀನ್ಸ್ ಸ್ವಲ್ಪ ಗಟ್ಟಿ, ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಫ್ರೈ ಆಗಲಿ. ನೋಡಿ, ಈಗ ಸೇರಿಸ್ತಾ ಇದ್ದೀನಿ. ಇದು ಕೂಡ ಒಂದು ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ಬಟ್ ಕಾಳುಗಳೆಲ್ಲ ಎಗರುತ್ತೆ ಎಣ್ಣೆಗೆ. ಸಣ್ಣ ಉರಿ ಇರಲಿ. ಕೊಂಡಿರುವಂತಹ ತೊಳೆದು ಹಚ್ಚಿಟ್ಕೊಂಡಿರುವಂಥ ಗಡ್ಡೆಕೋಸು ಮತ್ತು ಕ್ಯಾರೆಟ್ ಎರಡು ಸೇರಿಸ್ತಾ ಇದ್ದೀನಿ.
ನಾನು ಹಚ್ಚಿಟ್ಕೊಂಡಿರೋಂಥ ಟೊಮೆಟೊ, ಎರಡು ಟೊಮೆಟೊ ಸಾಕು. ಜಾಸ್ತಿ ಟೊಮೆಟೊ ಹಾಕಿದ್ರೆ ಟೊಮೆಟೊ ಬಾತ್ ಆಗಿಬಿಡುತ್ತೆ. ಪಲಾವ್ಗೆ ಏನಿದ್ರೂ ಕಡಿಮೆ ಟೊಮೆಟೊ ಹಾಕಬೇಕು. ಈಗ ಇದಕ್ಕೆ ನಾವು ಈ ಹಂತದಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಬಿಡೋಣ. ನೋಡಿ, ನಾನು ಎರಡು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ, ನೆನೆಸಿಟ್ಟಿದ್ದೀನಿ. ಇಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಸೇರಿಸೋಣ, ಸಾಕಾಗುತ್ತೆ ಅಷ್ಟು. ಸ್ವಲ್ಪ ಇದು ಫ್ರೈ ಆಗ್ತಾ ಇರಲಿ. ಅಷ್ಟೊತ್ತಿಗೆ ಇದಕ್ಕೆ ಬೇಕಾಗಿರುವಂತಹ ಮಸಾಲೆನೇ ನಾವು ರೆಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ನೋಡಿ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ, ಒಂದು ಆರು ಲವಂಗ ತೊಗೊಂಡಿದ್ದೀನಿ ನಾನು, ಇದನ್ನು ಸೇರಿಸೋಣ. ಹಾಗೆ ಬೆಳ್ಳುಳ್ಳಿ ಇದಕ್ಕೆ ನೋಡಿ ಒಂದು ಸಣ್ಣ ಇಡೀ, ನಾನು ಸಣ್ಣ ಇಡೀ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೆ ತೊಳೆದಿಟ್ಕೊಂಡಿರೋಂಥ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಒಣಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹಸಿ ಕೊಬ್ಬರಿ ಕೂಡ ಬಳಸ್ಕೋಬೋದು. ಅದಕ್ಕೆ ಅರಿಶಿನ ಸೇರಿಸ್ತಾ ಇದ್ದೀನಿ, ಧನಿಯಾ ಪೌಡರ್ ಸೇರಿಸ್ತಾ ಇದ್ದೀನಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸಣ್ಣದಾಗಿರುವಂತಹ ಈರುಳ್ಳಿನ ಕೂಡ ನಾನು ಇದನ್ನು ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಈಗ ಪೇಸ್ಟ್ ಮಾಡ್ಕೊಂಡು ಬರೋಣ. ನುಣ್ಣಗೆ ಪೇಸ್ಟ್ ಮಾಡಬೇಕು. ನಾನು ಪೇಸ್ಟ್ ಮಾಡಿದ್ದೀನಿ. ಈಗ ಬನ್ನಿರಿ, ತರಕಾರಿ ಯಾವ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ ಅಂತ ನೋಡೋಣ. ನೋಡಿ, ತರಕಾರಿ ಎಲ್ಲ ಈ ರೀತಿಯಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ರುಬ್ಬಿದಂಥ ಮಿಶ್ರಣ ಸೇರಿಸೋಣ. ಪೇಸ್ಟ್ ಏನಿದೆ ಅದನ್ನು ಸೇರಿಸೋಣ. ಸ್ವಲ್ಪ ಎಣ್ಣೆಯಲ್ಲಿ ಇದು ಕೂಡ ಫ್ರೈ ಆಗಲಿ. ಮೊದಲೇ ಬೇಕು ಅಂದರೆ ಈ ಮಸಾಲೆಯನ್ನೆಲ್ಲ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೋದು. ಇಲ್ಲ ಅಂತಂದರೆ ಈ ರೀತಿಯಾಗಿ ಮಸಾಲೆ ಪೇಸ್ಟ್ ಆದಮೇಲೆ ಕೂಡ ನಾವು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಬೋದು. ಅಕ್ಕಿನ ತೊಳೆದು ನೆನೆಸಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ನೆನೆಸಿಕ್ಬೇಕು. ನೆನೆಸ್ತೀರ ನೀವು ಪಲಾವ್ ಮಾಡೋಕ್ಕೆ ಹೋಗಬೇಡಿ, ನೆನೆಸಿ ಮಾಡಿ ಚೆನ್ನಾಗಿರುತ್ತೆ. ಅನ್ನ ಉದುರುದ್ರಾಗುತ್ತೆ. ನೀವು ನೆನೆಸ್ತೀರ ಹಾಗೆ ಅಕ್ಕಿ ತೊಳೆದ್ಬಿಟ್ಟು ಹಾಕಿದ್ರೆ ಅನ್ನ ದಪ್ಪ ಆಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಇದೊಂದು ಪಲಾವ್ ಮಾಡೋವಾಗ ಅಥವಾ ಅನ್ನ ಮಾಡೋವಾಗ ಇದೊಂದು ಟಿಪ್ಸು. ನೆನೆಸ್ಬೇಕು, ಒಂದು ಹತ್ತು ನಿಮಿಷ ಅಟ್ಲೀಸ್ಟ್ ತೊಳೆದ್ಬಿಟ್ಟು ನೆನೆಸಿಟ್ಬಿಡ್ಬೇಕು. ನೋಡಿ, ಇದು ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಇದೀಗ ನೀರು ಬೆರೆಸೋಣ. ಯಾವ ಗ್ಲಾಸಲ್ಲಿ ನಾವು ಅಕ್ಕಿ ತೊಗೊಂಡಿರ್ತೀವೋ ಅದರಲ್ಲಿ ಎರಡು ಎರಡರಷ್ಟು ನೀರು ಹಾಕಿದ್ರೆ ಸಾಕು. ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಹಾಗಾಗಿ ನಾನು ನಾಲ್ಕು ಗ್ಲಾಸ್ ಹಾಕ್ತೀನಿ, ಸಾಕು. ನಾಲ್ಕು ಗ್ಲಾಸ್ ಹಾಕಿದ್ರೆ ಕುಕ್ಕರ್ನಲ್ಲಿ ಮಾಡೋದ್ರಿಂದ ನಾಲ್ಕು ಗ್ಲಾಸ್ ನಾಲ್ಕು ಗ್ಲಾಸ್ ನೀರು ಸಾಕಾಗುತ್ತೆ ಕುಕ್ಕರ್ನಲ್ಲಿ ಮಾಡೋದ್ರಿಂದ.
ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ತುಂಬ ನುಣ್ಣಗಾಗ್ಬಿಡುತ್ತೆ. ನೋಡಿ, ನಾನು ನಾಲ್ಕು ಗ್ಲಾಸ್ ನೀರು ಹಾಕಿದ್ದೀನಿ ಕರೆಕ್ಟಾಗಿ. ಆಮೇಲೆ ಅಕ್ಕಿ ಹಾಕೋದು ಅಷ್ಟೇ, ನಾವೀಗ ಅಕ್ಕಿ ಹಾಕಿ ಹಂಗೆ ಮುಚ್ಚಿಬಿಡಬಾರ್ದು, ಸ್ವಲ್ಪ ಮರಳಕ್ಕೆ ಬಿಡಬೇಕು. ಕುಕ್ಕರ್ನಲ್ಲಿ ನೀರೇ ಮರಳದ ಮೇಲೆ ನಾವು ಅಕ್ಕಿ ಹಾಕಬೇಕು. ಆಮೇಲೆ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ಇವಾಗ ಅಕ್ಕಿ ಹಾಕೋಕ್ಕೆ ಮೊದಲು ಸ್ವಲ್ಪ ನನಗೆ ಉಪ್ಪು ಕಡಿಮೆ ಇದೆ, ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಮರಳಿ ಅಷ್ಟೊತ್ತಿಗೆ ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ. ನೀರು ಮರಳ್ತಾ ಇದೆ. ಇವಾಗ ನಾವು ಇದಕ್ಕೆ ಅಕ್ಕಿ ಹಾಕೋಣ. ನೀರೆಲ್ಲ ಸೋದಿಸ್ಕೊಂಡು ಅಕ್ಕಿ ಹಾಕಿ, ನಾವು ನೆನೆಸಿರೋದ್ರಿಂದ ನೀರು ಜಾಸ್ತಿ ಹಾಕಿದ್ರೆ ನೆನೆಸಿರೋದ್ರಲ್ಲಿನೂ ಸ್ವಲ್ಪ ನೀರಿರುತ್ತಲ್ಲ, ಹಾಗಾಗಿ ಅದಕ್ಕೆ ಕರೆಕ್ಟಾಗಿ ಒನ್ is to two ಅಳತೆನಲ್ಲಿ ಹಾಕ್ಕೊಳ್ಳಿ. ಇವಾಗ ಇದನ್ನು ಮುಚ್ಚೋಣ, ವಿಷಿಲ್ ಹಾಕೋಣ. ನೋಡಿ, ಇದು ಮಾಡೋ ಅಷ್ಟೊತ್ತಿಗೆ ನಾವು ಮೊಸರು ಬಜ್ಜಿ ರೆಡಿ ಮಾಡ್ಕೊಳ್ಳೋಣ. ಒಂದಾದ್ಮೇಲೆ ಒಂದು ಎಲ್ಲ ರೆಡಿ ಮಾಡ್ಕೊಂಡೇ ಮಾಡಬೇಕು ಅನ್ನೋದೇನಿಲ್ಲ, ಆಗ್ತಾ ಇದ್ದಂಗೆ ಒನ್ ಬೈ ಒನ್ ಮಾಡ್ಕೋಬೋದು. ನೋಡಿ, ಇವಾಗ ಇದು ಆಗೋ ಅಷ್ಟೊತ್ತಿಗೆ ನಾನು ಮೊಸರು ಬಜ್ಜಿ ರೆಡಿ ಮಾಡ್ಕೊಳ್ತೀನಿ. ಬನ್ನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋವಂಥ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ, ಹಾಗೆ ಸಣ್ಣದಾಗಿ ಕೊತ್ತಂಬರಿ ಕೂಡ ಹಚ್ಚಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಮೊಸರು ಸೇರಿಸೋಣ. ಇದಕ್ಕೆ ಸೇರ್ಸೋಕ್ಕೆ ಮೊದಲು ಮೊಸರನ್ನ ನಾವು ಒಂದು ಗ್ಲಾಸಲ್ಲಿ ತಗೊಂಡು ಚೆನ್ನಾಗಿ ನಾವು ಇದನ್ನು ಬೀಟ್ ಮಾಡ್ಕೋಬೇಕು. ಯಾಕೆಂದರೆ ಗಡ್ಡೆ ಗಡ್ಡೆ ಎಲ್ಲ ಇರುತ್ತಲ್ಲ, ಚೆನ್ನಾಗಿ ಸೇರಿಸಿದಾದಮೇಲೆ ಕೈನಲ್ಲಿ ಈ ಥರ ನೀಟಾಗೆಲ್ಲ ಕಿವುಚ್ಕೊಂಬಿಡೋಣ. ಮೊಸರು ಸೇರಿಸೋಣ. ನೋಡಿ, ಪಲಾವ್ ಕೂಡ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಉದುರಿಸಿ ಒಂದೇ ಸಾರಿ ಕಲಸೋಣ. ನೋಡಿ, ಈ ಥರ ನೀಟಾಗಿ ಕಲಸಿದ್ರೆ ಮಸಾಲೆ ಎಲ್ಲ ನೀಟಾಗಿ ಸೇರಿಕೊಳ್ಳುತ್ತೆ. ಇಲ್ಲಾಂದರೆ ಮೇಲಿನ ಮೇಲೆ ಸ್ವಲ್ಪ ದೊಡ್ಡ ಕುಕ್ಕರ್ ತೊಗೋಬೇಕು, ಇಲ್ಲಾಂದರೆ ಚಿಕ್ಕ ಕುಕ್ಕರ್ಗಳನ್ನಲ್ಲಿ ಮಾಡಿದ್ರೆ ಮಸಾಲೆ ಮಸಾಲೆ ಕಲ್ಸೋಕ್ಕಾಗೋದಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲೂ ಕೂಡ ಅಕ್ಕಿ ಅಕ್ಕಿ ಆಗಿಲ್ಲ ಅಥವಾ ಎಲ್ಲೂ ನುಣ್ಣಗಾಗಿಲ್ಲ. ಕರೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ನಾವು ನೀರು ಹಾಕಿದಾಗ ನೋಡಿ ಈ ರೀತಿಯಾಗಿ ಚೆನ್ನಾಗಾಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ನೋಡಿ ಸ್ವಲ್ಪ ನೀಟಾಗಿ ಕಲಿಸ್ಕೊಳ್ಳೋಣ. ಕಲಸೋವಾಗೂ ಅಷ್ಟೇ ಅಕ್ಕಿ ಅನ್ನ ಹೊಡಿಬಾರ್ದು, ನುಚ್ಚು ನುಚ್ಚು ಆಗಬಾರ್ದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಪಲಾವ್ ಯಾರಿಗಿಷ್ಟ ಆಗಲ್ಲ ಹೇಳಿ ಅಲ್ವಾ? ಇದು ಮಾಡಿಕೊಂಡು ನೀವು ಕೂಡ ಈ ರೀತಿಯಾಗಿ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ, ತುಂಬ ತುಂಬ ರುಚಿಯಾಗಿರುತ್ತೆ. ಚಳಿಗಾಲಕ್ಕೆ ಅವರೆಕಾಳು ಎಲ್ಲ ಮಾಡಿರುವಂಥ ಪಲಾವ್ ತುಂಬ ಟೇಸ್ಟಾಗಿರುತ್ತೆ. ಹ್ಞೂ ಈ ರೀತಿಯಾಗಿ ಸುಲಭವಾಗಿ ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಮಾಡಿಕೊಂಡು ಯಾವ ರೀತಿ ಇತ್ತು ಅಂತ ಕಮೆಂಟ್ ರೂಪದಲ್ಲಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋ ಒಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.